ಫ್ರೆಂಡ್ಸ್, Varthur Santhosh ಅವರು ಇದೀಗ ದೇವಸ್ಥಾನ ಸುತ್ತುತ್ತಿದ್ದಾರೆ. ಇಷ್ಟು ದಿವಸಗಳ ಕಾಲ ಕಂಪ್ಲೀಟ್ ಆಗಿ ಒಂದು ಅಭಿಮಾನಿಗಳ ಜೊತೆ ಇದ್ರು. ಸಾಕಷ್ಟು ಬೇರೆ ಬೇರೆ ಊರುಗಳಿಗೆ ಹೋಗುವುದು, ಜೊತೆಗೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಅಭಿಮಾನಿಗಳನ್ನ ಮೀಟ್ ಮಾಡುವುದು, ಸೊ ಇದೇ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ರು. ಇದೀಗ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಕೂಡ ಪಡೆದುಕೊಂಡಿದ್ದಾರೆ. ಹೌದು, ಶೃಂಗೇರಿಗೆ ಭೇಟಿ ಕೊಡಂತ ಟೈಮ್ ಅದ್ಭುತವಾದಂತಹ ಕ್ಷಣ. Varthur Santhosh ಅವರ ನಂತರದಲ್ಲಿ ಆನೆಗಳ ಜೊತೆ ಕೂಡ ಒಂದು ಬಾಂಧವ್ಯ ಇಟ್ಕೊಂಡ ನಂತರ ಅದನ್ನು ಕೂಡ ಮಾತನಾಡಿಸಿ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಆನೆಗಳಿಗೆ ಬಾಳೆಹಣ್ಣು ಕೊಟ್ಟಿದ್ದಾರೆ. ಸೊ ಅದ್ಭುತವಾದಂತಹ ವ್ಯಕ್ತಿ Varthur Santhosh. ಬಿಗ್ ಬಾಸ್ ಮೂಲಕ ಇನ್ನಷ್ಟು ಸೆನ್ಸೇಷನ್ ಆದ್ರೂ ಇವರ ಒಂದು ಜನಸಾಗರ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್. ಯಾವ ಒಂದು ಹೀರೋಗೂ ಮತ್ತೆ ಯಾವ ಒಂದು ಪೊಲಿಟಿಷಿಯನ್ಗೂ ಕೂಡ ಕಡಿಮೆ ಇಲ್ಲ. ಅಷ್ಟೊಂದು ಜನ ವರ್ತೂರ್ ಅವರನ್ನ ಇಷ್ಟಪಡ್ತಾರೆ. ಸದ್ಯಕ್ಕೆ ಹಳ್ಳಿಕರ್ ರೇಸ್ ನಡೆಸಬೇಕು ಎಂಬ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದು ಡಿಸೆಂಬರ್ ನಲ್ಲಿ ಎಲ್ಲ ತಯಾರಿ ಕೂಡ ಮಾಡ್ಕೋತಾ ಇದ್ದಾರೆ. ಜೊತೆಗೆ ದೇವರ ದರ್ಶನ, ದೇವರ ಮೇಲೆ ಅಪಾರವಾದಂತಹ ಭಕ್ತಿ ಪ್ರೀತಿ ವರ್ತೂರ್ ಅವರಿಗೆ ಇದೆ. ಅವರ ಒಂದು ಮನೆಯಲ್ಲೇ ಒಂದು ದೊಡ್ಡದಾಗಿರುವಂತಹ ದೇವಸ್ಥಾನವೂ ಕೂಡ ಇದೆ. ಜೊತೆಗೆ ಹಳ್ಳಿಕರನ್ನೇ ಒಂದು ದೇವರಂತೆ ಕಾಣ್ತಾರೆ. ಜೊತೆಗೆ ಪ್ರಾಣಿಗಳ ಮೇಲೆ ಅಪಾರವಾದಂತಹ ಪ್ರೀತಿ ಇದೆ ವರ್ತೂರ್ ಅವರಿಗೆ. ಅದೇ ರೀತಿ ಆನೆಗಳು ಅಂದ್ರೂ ಕೂಡ ಆ Varthur Santhosh ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿದ್ದಂತ ಆನೆಗಳನ್ನು ಕೂಡ ಮಾತನಾಡಿಸಿ ಅದಕ್ಕೆ ಒಂದು ಮೇವನ್ನು ಕೂಡ ಕೊಡ್ತಾರೆ. ನಂತರ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಮಾವುತರನ್ನ ಚೆನ್ನಾಗಿಯೂ ಕೂಡ ಮಾತನಾಡಿಸ್ತಾರೆ. ಅವರ ಜೊತೆ ಕೂಡ ಫೋಟೋವನ್ನ ತೆಗೆಸ್ಕೋತಾರೆ Varthur Santhosh. ನಿಮಗೂ ಕೂಡ Varthur Santhosh ಇಷ್ಟವಾಗಿದ್ರೆ Jai Hallikar ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.